ಯದಕ ವದರಲತಿ ತಿ ಶೇಂಗಾ ತಿನ್ನ ನಾಯಕ ತಲೆ ಇಜನಿಗೆ ಪದ ಹಾಡಲು ಬಂದಾರ ಏನ ಭಜನ ಮಾಡಲಕ ಬಂದಾರ ಮೂರು ಮಂದಿ ಇಬ್ಬರು ಕೂಡ ರಾಗ ಮಾಡಲತಾರ ಬಾಬನ ಕಿತ್ತಾ ಬಾಬನ ಕಿತ್ತಾ ಬರಿ ಏರಾ ಮೇರಿ ರಾಗ ಮಾಡಲತೀರಾ ಈಗಿ ಪದ ಅಂದ್ರೆ ಹೇಂಗಾ ಹೇಂಗಾ ತಾಳmet ದ ಪೆಂಟುಣಿಗೆದಾವ್ ಸೇನೆದರಿ ಓ ಇಕ್ಕಿನ ಸಿರಿನ ಹರೆದು ಇವತ್ತು ಬಿಡಂಗಲ ಅಂತ ಯಾವ ಸೀರಿ ಯಾವ ಸೀರಿ ತಾಯಿ ಗರ್ಭದೊಳಗಿಂದ ಬರ್ಬೇಕಾದ್ರೆ ಏಳು ಪದದ ಸೀರಿ ನಾನು ಅಂಗ ಬೆನ್ನ ಬಿಟ್ಟಿಲ್ಲ ಇದು ಆ ಸೀರೆ ಹರಿದು ನಿನಗೇನು ಆಗ್ತದ ನನ್ನ ಕಾಲಾಗಿನ ಕರಾನಿ ಭಾಳ ಮಂದಿ ಹರಿಯಾವ ಮಂದಿ ನಿಂತು ಹೊಯ್ಕೊಂಡು ಹೋಗ್ಯಾರ ಇವ್ವ ನನ್ನ ಹೈಕೊಲಕಿಲ್ ಈ ಸೀರೆ ಹೈಲಾಕ ಬಂದ ನಾನು ತಾಳ್ಮೆಟ್ಟದ ಪ್ಯಾವ್ ತುಣಿಗೆ ಅದಾವು ರೀ ಇವೊಂದು ಹಂಗೆ ಅಲ್ಲ ರೀ ಇವ್ನು ಹ್ಯಾಂಗೆ ಪಗದಿ ಇದ್ರಾಗ ಬದ್ರ ನೀರು ಕುಡಿದು ಹಚ್ಚದೈತ್ರಿ ರಾಗ ಮಾಡ್ಲಾಕ ಕುತ್ತಾರೆ ಹೆಂಗ್ ನೋಡಿ ಇಂಡಲ್ ಗಜ ಇದ್ದಂದು ಕೈದಿ ಬಂದಾಗತ್ ರೀ ಜಾಮೀನು ಮ್ಯಾಗ ತಂದ ಹಂಗಾಗೈತಿ ಮೂರು ಮಂದಿ ಮಕ್ಕಳನ್ನ ನಡಿಲ್ಲ ಜೈಗ್ ಹಿಡಿದು ತಗೊಂಡು ಹೋಗ್ರಿ ನೀ ಭಾಳ ಭಾಳ ಮಾತಾಡ್ಲತ್ತೇನೆ ಸೊರಪ್ಪ ಆಯ್ ತಮ್ಮ ನನ್ನ ನೆತ್ತಿ ಮ್ಯಾಗ ಕಾಲು ಕೊಟ್ಟು ಹೋಗುತ್ತಾನಂತ ಬರೀ ಬಾಯಿ ತುಂಡಿ ಹೇಳಿದೀನಿ ನೆತ್ತಿ ಮ್ಯಾಗ ಕಾಲಿಟ್ಟ ಸಿದ್ಧಾಂತ ಸಿದ್ಧಾಂತ ಕೊಡುತ್ತಾಂತ ಹೇಳುದು ಸಿದ್ಧಾಂತ ಸಿದ್ಧಾಂತ ಇಂದು ಚಂಜಿಕ ನಿನ್ನ ಮಣ್ಣು ಕೊಟ್ಟು ಹೋಗ್ಲಿಕ್ಕೆ ಮಸೀಪನ ಮರಿಯನ್ನು ಬೇಡಿದ ಎಲ್ಲಾ ಪರಮಾತ್ಮನ ಮಾಡ್ಯನ ಇಲ್ಲತ್ರಿ ಒಟ್ಟ ಬರ್ತದ ಬಹುಶಃ ಇವರಿಗೆ ಮೂರು ಮಂದಿಗೆ ಅವ್ವ ಹತ್ತಿದಂಗೆ ಕಾಣಂಗಿಲ್ಲ ಯಾಕ ಕೆಬ್ಬಣ್ ಬುಟ್ಟಿ ಅಂದ ಬಿದ್ದಂಗೆ ಕಾಣ್ತಾರ ಮೂರು ಮಂದಿ ಗಂಡಾಡವ್ರು ಹದಕತ್ತಮ್ಮ ಏನಾಗ್ತದ ನಡಿಲಿ ಹುಡುಗ ಯಾಕೋ ಭಾಳ ಭಾಳ ಬಾಯಿ ಬಿಡ್ಲಕತ್ತೇನ ಸಣ್ಣ ಅಂಗಿ ಬಾಯಿ ಬಿಡ್ಲತ್ತಾನ ಹ್ಞೂ ನೆತ್ತಿ ಮ್ಯಾಲೆ ಕಾಲು ಕೊಟ್ಟು ಹೋಗವ ಅನತ್ರೀವ್ವ ಹೋ ಮತ್ತು ಹೇಳ್ತಾನೆ ಏನಂತ ಹೇಳಿ ಮತ್ತೆ ಸೀರಿ ಬೇರೆ ಹರ್ದು ಹೋಗ್ತಾನಂತ ಅವ್ರು ಹರಿಲಿಕ್ಕೆ ಭಾಳ ಸೆನೆ ಅದ ರೀ ಓ ಇಕಿನ್ ಸೀರೆನ ಹರ್ದು ಹೋಗ್ತಾನ ಇವತ್ತು ಬಿಡಂಗಿಲ್ಲ ಅಂತ ಹೇಳ್ತಾನೆ ಯಾವ ಸೀರಿ ಯಾವ ಸೀರಿ ತಾಯಿ ಗರ್ಭದೊಳಗಿಂದ ಬರ್ಬೇಕಾದ್ರೆ ಏಳು ಪದರ ಸೀರಿ ನಾನು ಹಂಗೆ ಬೆನ್ನು ಬಿಟ್ಟಿಲ್ಲ ಇದು ಆ ಏನಿಲ್ಲ ಆ ಸೀರೆ ನಿನಗೆ ನಿನಗೇನ್ ಇತೋ ನನ್ನ ಕಾಲಾಗಿನ ಕರಾನಿ ಮಂದಿ ಹರಿಯವ್ರೆ ಎಷ್ಟೋ ಮಂದಿ ನಿಂತ ಹೊಯ್ಕೊಂಡು ಹೋಗ್ಯಾರು ಇವಾಗ ಶೇಂಗಾ ತಿಂದು ಸಿಂಗತ್ತಿನ ಆ ನನಗೆ ಈಗಿ ಪದ ಹಾಡ್ಲಾಕ್ ಬಂದ್ರೆ ಏನೋ ಭಜನ ಮಾಡ್ಲಾಕ್ ಬಂದಾರ ಮೂರು ಮಂದಿ ಇಬ್ರು ಕೂಡ ಮಾಡ್ಲತ್ತಾರ ಏರ ಮೇರಿ ರಾಗ ಮಾಡ್ಲಾತ್ತಾರ ಮಾಡ್ಲತ್ತಾರ ಈಗಿ ಪದ ಅಂದ್ರೆ ಹೆಂಗ ತಾಳ್ಮೆಟ್ಟದ ಪೆಂಟುಣಿ ಅದಾವ್ ಇವೊಂದು ಹಂಗಲ್ರಿ ಅಲ್ರಿ ಹ್ಯಾಂಗ ಪಗದಿ ಇದ್ರ ಬದ್ರ ನೀರು ರಾಗ ಮಾಡ್ಲಾಕ ಹೆಂಗ್ ನೋಡಿ ಇಂಡಲ್ ಕೈದಿ ಬಂದರ್ಗತ್ರಿ ಜಾಮೀನ್ ಮ್ಯಾಗ ತಂದಂಗತಿ ಮೂರ್ ಮಂದಿ ಮಕ್ಕಳನ್ನ ನಡೀಲಿ ಜೈಗ್ ಹಿಡುದ ತಗೋ ಹೋಗ್ರಿ ಬಾಳ ಬಾಳ ಮಾತಾಡ್ಲತ್ತೇನ ಸುರಾಪ ತಮ ನನ್ನ ನೆತ್ತಿ ಮ್ಯಾಗ ಕಾಲ ಕೊಟ್ಟು ಹೋಗತನತ್ತ ಬರೀ ಬಾಯಿ ತುಂಡಿ ಹೇಳಿದೀನಿ ನನ್ನ ನೆತ್ತಿಮ್ಯಾ ಕಾಲಿಟ್ಟದ ಸಿದ್ಧಾಂತ ಕೊಡುತ್ತೆ ಸಿದ್ಧಾಂತ ಈ ಹೇಳುದು ವೇದಾಂತ ನಾ ಹೇಳುದು ಸಿದ್ಧಾಂತ ಸಿದ್ಧಾಂತ ಎಂದು ನಿನ್ನ ಮನ್ನ ಕೊಟ್ಟು ಹೋಗ್ಲಿಕ್ಕೆ ಮರಿ ಅನ್ನ ಬೇಡಿದ ಬಾಡಿ ಹೇಳದ ஏ கேதிரா நே ஆடே தாசாரக்கு ஏதாவது நேன்ன தாசாரக்கிண்டோகேசோரு தாசாரக்கிந்த சீகே கனலவே அடி ராக நிர்வாக சிவேசா நாட சிவேசா எத்த நாட சீருசா அரிய <laughs>

నమ్ము సీరేనా ఉల్సీల దోత్రిగ దేవత్రి అలా మాత్ర నెత్త మొట్ హెత్తి తమ బరే బాయ్ తుండి ಇಪ್ಪತ್ನಾ ತಾಸ ಏನಾಗಲ್ಲ ನಿನ್ನ ನೆತ್ತಿ ಮ್ಯಾಗ ಕಾಲು ಕೊಟ್ಟು ಕೂತಾಳ ನನ್ನ ತಾಯಿ ಗಂಗಾದೇವಿ ಗಂಗಾದೇವಿ ಕೂತಾಳು ಯಾಕೋ ಮತ್ತೆ ದೊಡ್ಡ ನೆತ್ಯಾಗ ಜಾಗ ಕೂಡುದೇನೋ ಕೊಳೆಂಬಿದ್ದಿತ್ತು ನಿಮ್ಮ ಪರಮಾತ್ಮಾಗ ನಿಮ್ಮ ಪರಮಾತ್ಮ ಕೊಳೆ ಬಿದ್ದಿತ್ತು ಹೆಣ್ಣು ದೇವ್ರು ಕಮ್ಮಿ ಐತೆ ತಿಳ್ಕೊಂಡು ಆ ಪಾದು ತೆಳಗಿಡಬೇಕಾಗಿತ್ತಲ ಆಕಿನ ತಳಗ ಯಾರಿಗೆ ಹೇಳ್ತಾನೆ ತಮ್ಮ ಯಾಕ ವಿಸಾ ಕುಡಿದು ಕೂತಿದ್ದ ಒಳಗೆ ದಗಿ ಬಿಟ್ಟಿತ್ತಲ್ಲ ಪರಮಾತ್ಮ ಯಾವಾಗ ನೆತ್ತಿ ಮ್ಯಾಲ ಕಾಲು ಉರೀದೀವಿ ನೋಡು ಅವಾಗ ಸಂದಾನ ಸಂದೆಲ್ಲ ತಂಡಗಾಗ್ಯದ ನಿನಗಲ್ಲ ಯಾರಿಗೆ ನಿನ್ನ ತಗದು ಬಿಟ್ಟಾನ ನೋಡಿ ನಿಮ್ಮ ಅಪ್ಪಗೆ ಹೋಗು ನಿಮ್ಮ ಅಪ್ಪ ನೀವು ವಿಚಾರ ಮಾಡಿ ಮಾತಾಡು ಬಾಯಿ ನಂದೈತೆ ತೇಳಿ ಮಾತಾಡ್ಲಕ್ಕ ಹೋಗಬೇಡ ತಮ್ಮ ಆಹಾ ಸಿಕ್ಕಂಗೆ

ಮಾಡ್ಕೊಂಡ ಹೆಂಡತಿ ಸಂರಕ್ಷಣೆ ಮಾಡ್ತಿರ್ಬೇಕ ಜಗದಾಗ ಗಾಂಡ ಮಾಡ್ಕೊಂಡ ಹೆಣ್ತಿನ ಮತ್ತ ಕಣ್ಣು ಎತ್ತಿ ನೋಡಿದ್ರ ಮಗನ ತೀಲ್ಲಿ ಇಡ್ಲು ಅನ್ನುವಂತ ಒಳಗೆ ಹೋಗುತ್ತಿರ್ಬೇಕು ನಾನು ಖರೀದ್ ಗಾಂಡಪ್ಪ ಗಾಂಡ ಇದು ಕಾಂಬೋಗಿ ಗಾಂಡ ಈ ಗಾಂಡ ಹೆಂಗ ಈ ಗಾಂಡಿ ಇದು ಬೇರೆ ಇದು ಯಾವಂದ್ರೆ ಮಾತು ಕೇಳಿ ಯಾವ ಕೈಯಾಗ್ರಿ ಕಾಟ ಕೊಡೋದು ಮಾಡ್ಕೊಂಡು ಹೆಣ್ತಿನ ಪಟ್ಟದ ಲೇಖಿ ಸಮೇತ ಕೊಡ್ತೇನೆ ನಾವು ಮಸೀಮಿನಾಳದ್ ಮಾತಾಡೋದು ಬಿರುಸ ಆಗ್ತತಿ ಪಕ್ಕ ಹಸಿಗೋಡಿಯಾಗ ಹಾಳ ಹೋಗದಂಗ ನಮ್ಮ ದಗದ ಹಿಡ್ಕೊಂಡ ಬಿಡೋದ್ ಬಿಡಂಗಿಲ್ಲ ಜಲ್ದಿ ಹಂಗ ಗಾಂಡ ದೊಡ್ಡ ಮಂದಿ ಕೌರವ್ರ ಪಾಂಡವರ ಪಗಡಿ ಆಟ ಆಡ್ತಿದ್ರು ಕೌರವ್ರ ಕೈಯಾಗ ಸೋಲಾಗಿತ್ತು ಪಾಂಡವ್ರಿಗೆ ಏನಾದ್ರೆ ಪಾಂಡವರೊಳಗ ಧರ್ಮ ಕೇಳ್ತಾನ ದುರ್ಯೋಧನ ಕೇಳತಾನ ಆಸ್ತಿ ಅಂತಸ್ತ ವಸ್ತ್ರ ವೈಢರ್ಯ ಮುತ್ತ ರತ್ನಾದಿ ಎಲ್ಲಾ ಸೋತರಿ ಮಕ್ಕಳೇ ಎಲ್ಲ ಸೋತನ ನಂದ ಕಬಲಿ ಇಲ್ಲ ಇನ್ನ ಒಂದು ಬೆಲೆ ಬಾಳುವ ವಸ್ತು ಐತಿ ನಿನ್ನ ಹಚ್ಚಂದ ಏನು ಅಂದ ಯಾವ ದುರ್ವೋಧನ ಹೇಳ್ದ ಅವಾಗ ಧರ್ಮರಾಜ ಅಂದ ಪಗಡಿ ಆಟದೊಳಗ ಸೋತದ ಖರಿ ಐತಿಪಾ ನಿನ್ ಕೈಯಾಗ ಏನ್ ಕೇಳ್ತಿ ಕೇಳ ಹಚ್ಚತನ ತಂದ ಅಂದ ಅವಾಗ ಅವಾಗ ಹೇಳ್ತಾನು ಏನ್ ಹೇಳ್ತಾನೋ ನಿನ್ನ ನಿನ್ನ ಪಗಡಿ ಹೇಳ್ತಿದ್ದೀ ನೀ ಗಾಂಡ ಬಾಳ ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡು ಹೇಳ್ತೀನಿ ಪಗಡಿ ಆಟ ಇಟ್ಟು ಸೋತಾರೆ ಗಾಂಡ ಕೂಡ್ರಿಡ್ ಎಸಡ್ಲರಿ ಬಿಡಿಲಿ ಮೂರು ಮಂದಿ ಸಣ್ಣದ್ರೆ ಬಿಡ್ಲಿ ದೊಡ್ಡದ್ರೆ ಬಿಡ್ಲೋ ಬಿಡ್ರಿ ತಮ್ಮ ಸೀರೆ ಟಾರ್ ಮಾಡ್ತಾನ ಹುಡುಗ ಯಾಕೋ ಬಾಳ ಬಾಯಿ ಬಿಡ್ಲಾಕಿಲ್ಲ ಇರ್ಲಿ ತಮ್ಮ ಹುಡುಗ ಬಾಯಿ ಬಿಟ್ರ ಅದಕ್ಕೂ ಒಂದ್ ಔಷಧಿ ಐತೆ ನಮ್ ಕಡೆ ಐತಿ ಈಗ ನೋಡ್ತಮ್ಮ ಎತ್ತುಗಳಿಗೆ ಕುಕ್ಕಡಿ ಆಗಲಿ ಒಂದ್ ದಗದ ಮಾಡ್ತಾರ ಹಿರಿಯರ ಏನ್ ಮಾಡ್ತಾರ ಹಿರಿಯಾರ ಹಿರಿಯರು ಒಂದ್ ದಗದ ಮಾಡ್ತಾರೆ ಬಾಯಿ ಮೇಲೆ ಮೆಲಕಲಕ್ ಹಾಕಲಾ ಬರ್ಲಿಕ್ಕಂದ್ರ ಏನ್ ಮಾಡ್ತಾರು ಕಮ್ಮಾನ ಕೆರು ತಗೋತಾರ ಒಂದ್ ದೊಡ್ಡ ದೊಡ್ಡ ಉಪ್ಪರೇ ಉಪ್ಪಿನ ಕಾಯಿ ಹಚ್ಚತಾರ ತೆಳಗ ಕೆಡಿವಿ ಏನ್ ಮಾಡ್ತಾರ ನಾಲ್ಗೆ ಗಾಡ್ ತಿಕ್ಕಾರ ಚಾರ್ರ ಹಂಗ ಈ ಕಂಬೋಗಿ ಅವ್ನ ತಗೊಂಡ ತಗೊಂಡ್ ಬರಿ ತೆಳಗ ಹಚ್ಚಿ ತಿಕಮಿ ನಾಲ್ಗಿ ಗಾಡಿ ಹಚ್ಚಿ ಈ ಮೂರು ಮಂದಿ ಸುದ್ದಿ ಮಾತಾಡ್ತಾರ ನೋನು ಮಕ್ಳ ಅವಾಗ್ರೆ ಏ ನಾಲಿಗೆ ಒಂದು ಒಳ್ಳೇದಿತ್ತಂದ್ರ ನಾಡೆಲ್ಲಾ ಒಳ್ಳೇದ ಜಗತ್ತಿನ ಒಳಗೆ ಹಂಗ ಯಾಕ್ರಿ ಅದ ಮಾತು ಅಲ್ಯದ ಯಾಕ ಮಾತು ಅದ ನಿನ್ನ ನಾಲಿಗೆ ಮಂದಿನ ಗಳಿಸ್ತೈತಿ ಮಂದಿನ ಕಳ್ಕೋತೈತಿ ನಾಲಿಗೆ ಮ್ಯಾಗ ಡಿಫ್ರೆಂಟ್ ಐತಿ ಹತ್ತಿರ ಅದೇನ ತರ ಲಾಕ ಗಂಟ್ಲೆ ರೊಕ್ಕ ಓದಿಟ್ಟ ಅಂದ್ರ ಅದು ಬಾಳ ದೊಡ್ಡ ಹಣವ ಅಲ್ಲ ಹಣ ತಂಡಾಗಿಟ್ಟು ನಡಿಗಿರ್ಬಾರದು ವಿಷಯವಾಗಿಟ್ಟ ನಿಂದ್ರ ಅವ ದೋಸ್ತ ಬಂದ ಕೈ ಹಾಕೊಂಡು ಹೋಗ್ತಾನ ಅದ್ರ ತುಡುಗು ಸಹಿತ ಒಯ್ದಿರ್ಬಾರ ಓದಿರ್ಬಾರ ಅಂತ ಹಣ ಗಳಿಸಬೇಕಾಗ್ಯದ ಸುರೇಶ ಅಂತ ಹಣ ಗಳಿಸಬೇಕಾದ್ರೆ ಯಾರು ಬೇಕು ತಾಯನ ಬೇಕ ಮದಲ ತಾಯಿ ಬೇಕ ಆಯ್ ಬೇಕು ಮನೆ ಮೊದಲು ಪಾಠಶಾಲೆ ಜನನಿ ತಾನೇ ಮಟ್ಟ ಮೊದಲಿನ ಗುರು ತಾಯನ ಗುಳು ಮೊದಲನ್ನ ಅನಂತರ ನೀ ಅದಕ್ಕೊಂದ್ ಮಾತಂದಾರ ಏನಂದರು ನಾವ ಹಾಗೆ ಆಗೇ ನೀ ಪೀಚೆ ಪೀಚೆ ಅಯ್ಯೋ ಹಿಂದಾಗ ಸುಮ್ಮ ಬಾಸ್ಕೆಟ್ ಹಿಡ್ಕೊಂಡು ಬೆನ್ ಅತ್ತ ಹಾ ಬಾಜಾರ್ ಏನೈತಿ ಅದನ್ನ ನೋಡಂಗಿಲ್ಲ ಇಲ್ಲಿ ಏ ಲೇನಾ ನಿನಗ ಮನಸ್ಸು ಮಾಡಿದ್ರನ ಏನು ಮಾಡ್ತೀರಿ ಬಸ್ ಚಾರ್ಜ್ ಕುಡು ಗುಡ್ಲಕ ಇಲ್ಲ ಊರಿಗೆ ಹೋಗಲಕ ಹಾ ನನ್ನ ಕಾಲಾಗಿನ ದೂಳಾಗು ಲಾಯಕ್ಕಿಲ್ಲ ಇಲ್ಲ ಎಟ್ಟು ನನ್ನ ತಂಗಳ ತು ಕುಡಿ ಹಾ ಎಟ್ಟು ಶೇಂಗಾ ತಿನ್ನ ನಾಯಿಗೆ ತಲೆ ಏ ಗಂಡ ಬಹಳ ದೊಡ್ಡವ ಅಂತ ಐದು ಮಂದಿ ಗಂಡ್ರೆ ಇದ್ರಿ ನಕುಲ ಸಹದೇವ ಭೀಮ ಧರ್ಮ ಗಾಂಡ್ರಿದ್ರಿ ದುಷ್ಟ ದುಶಾಸನ ದ್ರೌಪದ ದೇವಿ ಸೀರೆ ಸೆಳೀತಿದ್ದ ಕೆಳಗ ಕೂತರಿ ಚೆಂಡಾಕಿ ಗಾಂಡ್ರ ಏ ಮಗನ ನಾನು ಹ್ಯಾಂಡತಿ ಸೀರೆ ಹಾಕಿ ಜಗತ್ತಿತ್ತು ಒಬ್ಬರೇ ಮಗ ಹೋಗಿ ಬಿಡಿಸ್ಕೊಂಡು ಬಾಂದ್ರೇಳ್ಬೇಕಲ್ಲ ಐದು ಮಂದಿ ಗಾಂಡ್ರಿದ್ರಲೇ ಕಂಬಿ ಗಾಂಡುಗಳ ಗಣು ಸರಿಯತ್ ಯಾವ ಮುರುಕು ಯಾಕ ಇವ್ ಗಂಡಾಳತ್ ನಿನಗ ಭ್ರಮೆ ಆಗ್ಯದ ಇವರು ಗಂಡಾಳದಾರ ಮೂರು ಮಂದಿ ಜೋಗಾಪನ ಮೂರು ಮಂದಿ ಹೆಂಗ್ರಿ ಜೋಗಾಪನ ಬಾರದ ನೀಟಾಳಿರತೇನು ಯಾಕ ಒಳಗ ಹುರನ್ ಇರಂಗಿಲ್ಲ ನಮ್ ಕೈಲಿ ಮಾತಾಡಸ್ಕೋ ಗಾಡಿ ಇಟ್ಟ ನಾವ್ ಮಾತಾಡಂಗಿಲ್ಲ ಮಾತಾಡದ ಮಗನ ಬಿಟ್ಟು ಮಗಳಲ್ಲ ಮಸೀಬ್ ನಾಳ ಸುದ್ದಿ ಮಾದೇವ ತಿಳಿದ್ರ ನಿನಗೇನು ತಿಳಿತದೋ ಡಕೋಟ ಗಾಡಿ ನಾನ್ ಡಕೋಟಾ ಗಾಡಿ ಎತ್ತಿ ಈ ಮಗನ್ ರಿಯಲ್ ಐತೆನಾ ಯಾವ ಗಾಡಿ ಶರೀರ ಅನ್ನುವಂತ ಗಾಡಿ ಇದ್ದಾಗ ಜೀವಾತ್ಮ ಅನ್ನುವಂತ ಡ್ರೈವರ್ ಬಂದು ಡಕೋಟಾರೆ ಇರ್ಲಿ ಅದರಿನ ಇರಲಿ ಯಾವ್ದಾರ ಇರ್ಲಿ ಶರೀರ ಅನ್ನುವಂತ ಗಾಡಿ ಇದ್ದಾಗ ಏನಾಗ್ತದ ಒಳಗ ಜೀವಾತ್ಮನ ಅಂತ ಬಂದ ಡ್ರೈವಿಂಗ್ ಮಾಡ್ಬೇಕಾಗ್ತತಿ ಕುಂಡ್ಲಾಕ ಜಾಗ ಐತಿ ಶರೀರ ಇರ್ಲಿಕ್ಕೆ ಒಳಗ ತಿರುಗತೈತಿ ಬೂದಿ ಬಡ್ಕೊಂಡ್ ಕಡೆ ಎಕಡೆ ಅಂತರಾತ್ಮ ತಿರುಗತಿದು ಅದಕ್ಕೆ ದೇವರ ಬಹಳ ದೊಡ್ಡ ಅದ ಕವಿಗಳು ಏನು ಕೇಳ್ತಾರ ಏನು ಕುದುರೆ ಮುಗಿಲೆ ಹುಟ್ಟಿದ ಅವರಿ ಯಾರು ಬಂತಾ ಬಂತ ತ್ರೀಶಾಂಕು ಹೆಸರು ಕುದರಿ ಮುಗಿಲೆ ಹುಟ್ಟಿದ ಅವರಿ ಯಾರು ಯಾಕೆ ಬಂತ ತ್ರೀಶನ್ಕೋ ಹೆಸರು ಆದು ಬಿಟ್ಟ ಹಾಡು

शंको आगे देखा हाड़ पड़या तो Yeah, <laughs> പ आंगकारा अंतर है